ಡೆಂಟಲ್ ಇಂಪ್ಲಾಂಟ್ ಅಂದರೆ ಏನು? ಇಂಪ್ಲಾಂಟ್ ಅಂದರೆ ಅದು ಒಂದು ಸ್ಕ್ರೂ ಅಂತ ವಸ್ತು. ಅದು ಮೇಯ್ನಾಗಿ ಏನು ಮಾಡುತ್ತೆ ಅಂದರೆ, ನಮ್ಮದು ಹಲ್ಲಲ್ಲಿ ಎರಡು ಭಾಗ ಇದೆ. ಒಂದು ಮೇಲ್ಗಡೆ ತಲೆ ಅಂತೀವಿ, ಇನ್ನೊಂದು ಕೆಳಗಡೆ ಬೇರು. ಆ ಬೇರು ನಮಗೆ ಯೂಶ್ವಲಿ ಕಾಣಿಸಲ್ಲ, ಅದು ಮೂಳೆ ಒಳಗಡೆ ಇರುತ್ತೆ ಮತ್ತು ಚಿಗುರು ಒಳಗಡೆ ಇರುತ್ತೆ, ಚಿಗುರು ಪೂರ್ತಿ ಕವರ್ ಆಗಿರುತ್ತೆ. ನಾವು ಮೇಲ್ಗಡೆ ಹೊರಭಾಗದಲ್ಲಿ ಏನು ಕಾಣಿಸುತ್ತೆ ಬಾಯಲ್ಲಿ, ಅದು ಬಂದು ಕ್ರೌನ್ ಅಂತೀವಿ ಇನ್ ಡೆಂಟಲ್ ಟರ್ಮ್. ಸೊ ನಮಗೆ ಮೇಯ್ನಾಗಿ ಹಲ್ಲು ಬಿದೋದಾಗ ರೀಪ್ಲೇಸ್ಮೆಂಟ್ ಆಗಿ ಏನಾದರೂ ಅದನ್ನು ಮಾಡಬೇಕು ಅಂದಾಗ, then replacement ಆಪ್ಷನ್ಸಲ್ಲಿ ಒಂದು ಆಪ್ಷನ್ ಬಂದು ಡೆಂಟಲ್ ಇಂಪ್ಲಾಂಟ್. ಅದೇನಪ್ಪ ಅಂದಾಗ, ನಮ್ಮದು ಡೆಂಟಲ್ ಇಂಪ್ಲಾಂಟ್ ಬಂದು it replaces ಬರೀ ರೂಟ್ ಪೋರ್ಷನ್ ಮಾತ್ರ, ಅಂದರೆ ಬೇರ್ ವಿಭಾಗ ಮಾತ್ರ ಅದು ರೀಪ್ಲೇಸ್ ಮಾಡುತ್ತೆ. ಅದು ಗುಣ ಆಗೋದಕ್ಕೆ ಅಟ್ಲೀಸ್ಟ್ ಮೂರು ತಿಂಗಳಿಂದ ಆರು ತಿಂಗಳು ಟೈಮ್ ಬೇಕು. ನಾವು ಆ ಸ್ಕ್ರೂನ ಬಾಯೊಳಗಡೆ ಹಾಕಿದ್ಮೇಲೆ, ಮೂಳೆ ಒಳಗಡೆ ಡ್ರಿಲ್ ಮಾಡಿದ್ಮೇಲೆ ಅದ್ರ ಸುತ್ತ ಮೂಳೆ ಕೂಡ್ಕೊಬೇಕು. ಆ ಟೈಮ್ ಪೀರಿಯಡ್ ಬಂದು ಮೂರು ತಿಂಗಳಿಂದ ಆರು ತಿಂಗಳು ಬೇಕಾಗುತ್ತೆ. ಅದು ಪೂರ್ತಿ ಗುಣ ಆಗಿದ ತಕ್ಷಣ ನಾವು ಅಳತೆ ತೊಗೊಂಡು ಅದ್ರ ಮೇಲ್ಗಡೆ ಒಂದು ಕ್ಯಾಪ್ ಅನ್ನೋದು ಕೊಡ್ತೀವಿ.